ಎಲ್ಲ ಪತ್ರಕರ್ತರಿಗೆ ಆತ್ಮೀಯ
ಹಾಂ, ಇಲ್ಲ ಇಲ್ಲ, ನೀವಿಬ್ಬರು ಮಾತಾಡಿದ್ರೆ.
ಸ್ವಾಗತ. ನೇರ ಸಂವಿಧಾನ ಸಂರಕ್ಷಣಾ ಸಮಿತಿಗೆ ಮೆಂಬರ್ಶಿಪ್ ಮಾಡ್ತಾ ಇದ್ವಿ. ಒಂದು ಕರ್ತರು ದಾವಣಗೆರೆಯಲ್ಲಿ ಸಮಾವೇಶವನ್ನ ಸೇರ್ತಾ ಇದ್ದೀವಿ. ನಮ್ಮ ಜೊತೆಗಿದ್ದಾರೆ ಹಾಗೂ ಹೋರಾಟಗಾರರು ವಕೀಲರಾದ KP Shri.
ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ. ಎದ್ದೇಳು ಕರ್ನಾಟಕ ಎನ್ನುವಂಥ ಒಂದು ವಿನೂತನ ಪ್ರಯೋಗ ಕಳೆದ 2 ವರ್ಷಗಳಿಂದ ಮಾಡ್ತಾಯಿದ್ದೀವಿ. ಕರ್ನಾಟಕದ ಎಲ್ಲ ಪ್ರಗತಿಪರ ಸಂಘಟನೆಗಳು, ರೈತ ಚಳುವಳಿ, ದಲಿತ ಚಳುವಳಿ, ರೈತ ಮಾನವ ಹಕ್ಕು ಮತ್ತು ಅಲ್ಪಸಂಖ್ಯಾತ ಸಂಘಟನೆಗಳ ಒಂದು ಬೃಹತ್ತಾದಂಥ 118 ಸಂಘಟನೆಗಳ ಒಂದು ಒಕ್ಕೂಟ. ಇದರ ವತಿಯಿಂದ ನಾವೊಂದು ಹೊಸ ಅಭಿಯಾನವನ್ನು ಶುರು ಮಾಡಿದ್ವಿ. ಸಂವಿಧಾನ ಉಳಿಸಿ ಅಭಿಯಾನವನ್ನು ಒಂದು 2 ತಿಂಗಳುಗಳಿಂದ ನಾವು ಆರಂಭ ಮಾಡಿದ್ದೀವಿ. ಎಲ್ಲ ಸಂಘಟನೆಗಳು ಒಗ್ಗೂಡಿ ಕರ್ನಾಟಕದಲ್ಲಿ, ಹಾಗೆ ಹೇಳೋಕ್ಕೋದ್ರೆ ಭಾರತದಲ್ಲೇ ಸಂಯುಕ್ತ ಕಿಸಾನ್ ಮೋರ್ಚಾದ ನಂತರದಲ್ಲಿ ಎಲ್ಲ ಸಂಘಟನೆಗಳು ಒಂದು ಐಕ್ಯತೆಯಿಂದ ಕೆಲಸ ಮಾಡುವಂಥ ಒಂದು ಪ್ರಯತ್ನ ಇದಾಗಿದೆ. ಇದರಲ್ಲಿ ಹಲವಾರು 2 ವರ್ಷಗಳಿಂದ ಹಲವಾರು ಚಟುವಟಿಕೆಗಳನ್ನು ರಾಜ್ಯದಾದ್ಯಂತ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದರಲ್ಲಿ 2027 ಮುನ್ನೋಟ ಎನ್ನುವಂಥ ಒಂದು ಹೊಸ ಪರಿಕಲ್ಪನೆಯನ್ನು ಮುಂದಿಟ್ಕೊಂಡು ಸಂವಿಧಾನ ಉಳಿಸಲಿಕ್ಕೆ ಬದ್ಧವಾಗಿರುವಂಥ 1 ಲಕ್ಷ ಕಾರ್ಯಕರ್ತರು ಮತ್ತು ಕಾರ್ಯಕರ್ತೆಯರ ಒಂದು ಬದ್ಧತೆಯುಳ್ಳ ಒಂದು ತಂಡವನ್ನು ಕಟ್ಟಬೇಕು ಅಂಥೇಳಿ ಮಾಡಿದ್ವಿ. ಇದರಲ್ಲಿ ಅಸಮಾನತೆ ಇರ್ಬೋದು, ಜಾತಿ ಶೋಷಣೆ ಇರ್ಬೋದು, ಬಡವ ಶ್ರೀಮಂತ ಇರ್ಬೋದು, ಅರಣ್ಯ ಹಕ್ಕು ಕಾಯ್ದೆಗಳದ್ದಿರ್ಬೋದು, ರೈತ ಎಲ್ಲ ಇಶ್ಯೂಗಳನ್ನು ಇವರುಗಳು ಇದಕ್ಕೆ ಕೆಲಸವನ್ನು ಮಾಡ್ತಾರೆ. ಇದರ ಭಾಗವಾಗಿ ಈ ಸಂವಿಧಾನ ಉಳಿಸಿ ಅಭಿಯಾನ ಜನವರಿ 26ನೇ ತಾರೀಕು ಆರಂಭ ಆಗುತ್ತೆ. ಜನವರಿ 26ರಿಂದ ಮಾರ್ಚ್ 26ರ ಒಳಗಡೆ 3 ತಿಂಗಳ ಈ ಅವಧಿಯಲ್ಲಿ, 90 ದಿನಗಳ ಅವಧಿಯಲ್ಲಿ 10,000 ಜನ ಕಾರ್ಯಕರ್ತರನ್ನ ಮಾಡಬೇಕು ಅಂಥೇಳಿ ರಾಜ್ಯದಾದ್ಯಂತ ತೀರ್ಮಾನ ಮಾಡಿ ಈ ಅಭಿಯಾನ ಶುರು ಮಾಡಿದ್ವಿ. ಈಗಾಗಲೇ 9,350 ಜನ ಇದಕ್ಕೆ ನೋಂದಾವಣೆ ಮಾಡಿಕೊಂಡಿದ್ದಾರೆ. ನೋಂದಾವಣೆ ಮಾಡಿಕೊಂಡಿದ್ದ ಸುಮ್ಮನೆ ಬಂದವರಿಗೆಲ್ಲ ನೋಂದಾವಣೆ ಮಾಡಿದ್ದಲ್ಲ. ಇದರಲ್ಲಿ ಅವರ ಕ್ವಾಲಿಟಿ ಟೈಮ್ ಕನಿಷ್ಠ ದಿನಕ್ಕೆ 1 ಗಂಟೆನಾದರೂ ಕೂಡ ಸಂವಿಧಾನ ಉಳಿಸುವ, ಸಂವಿಧಾನದ ಆಶಯಗಳನ್ನು ಗೌರವಿಸುವ, ಸಂವಿಧಾನದ ಮೌಲ್ಯಗಳನ್ನು ಪ್ರೀತಿಸುವ ಮತ್ತು ಅದಕ್ಕೋಸ್ಕರ ಕ್ರಿಯೆಗಿಳಿಯುವಂಥ ಒಂದು ಪಡೆಯನ್ನು, ತಂಡವನ್ನು ಕಟ್ಟಲಾಗ್ತಿದೆ. ಹಾಗಾಗಿ ಜನವರಿ 26ರಿಂದ ಏಪ್ರಿಲ್ 26ರವರೆಗೂ ಅಂತ ಅಂದ್ಕೊಂಡು ಏಪ್ರಿಲ್ 26ಕ್ಕೆ ಕರ್ನಾಟಕದ ದಕ್ಷಿಣ ಮಧ್ಯ ಕರ್ನಾಟಕದ ಎಲ್ಲ ಕೇಂದ್ರ ಬಿಂದುವಾದಂಥ ದಾವಣಗೆರೆಯಲ್ಲಿ ಈ ಸಮಾವೇಶ ನಡೀತಾ ಇದೆ. ಏಪ್ರಿಲ್ 26ನೇ ತಾರೀಕು ಬೆಳಗ್ಗೆ 10 ಗಂಟೆ. ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ಬಸವರಾಜಪ್ಪರ ಅಧ್ಯಕ್ಷತೆಯಲ್ಲಿ ಅವರ ಕಚೇರಿಯಲ್ಲಿ 7-8 ಸಮಾಲೋಚನಾ ಸಭೆಗಳು, ಎಲ್ಲ ಸಂಘಟನೆಗಳು ಸೇರಿ ಇದನ್ನು ನಾವು ಮಾಡಲಾಗಿದೆ. ಇದರ ಭಾಗವಾಗಿ ಅವತ್ತು ಒಂದು ವಿಶೇಷವಾದಂಥ ಸಂವಿಧಾನ ಪೆರೇಡ್, 10,000 ಜನರ ಒಂದು ಸಂವಿಧಾನದ ಪೆರೇಡ್ ನಡೀತದೆ. ಸ್ಥಳ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣ ಮೈದಾನ, ಅದು ಹೈಸ್ಕೂಲ್ ಫೀಲ್ಡ್ ಪಕ್ಕ ಇದೆ ಮತ್ತು ಖಾಸಗಿ ಬಸ್ ಸ್ಟ್ಯಾಂಡ್ ಪಕ್ಕನೂ ಇದೆ. ಅದು ಅಲ್ಲದೆ ರೈಲ್ವೆ ಸ್ಟೇಷನ್ ಎದುರುಗಡೆ ಇರುವಂಥ ಮೈದಾನದಲ್ಲಿ ಆ ಸಮಾವೇಶ ನಡೀತದೆ. ಭಾರತ ಮತ್ತು ಕರ್ನಾಟಕದ, ಭಾರತದ ಹಲವಾರು ರಾಜ್ಯಗಳ ಅತಿಥಿಗಳು ಅಲ್ಲಿ ಬರ್ತಾರೆ. ಬೆಳಗ್ಗೆ ಒಂದು 11:30ಗೆ ಪೆರೇಡ್, 11:30ರಿಂದ 12:30ಗೆ ಅತ್ಯಂತ ಶಿಸ್ತುಬದ್ಧವಾದ ಸಂವಿಧಾನದ ಪೀಠಿಕೆಯ ಟ್ಯಾಬ್ಲೋ ಮೆರವಣಿಗೆ ಕೂಡ ನಡೀತದೆ. ಸಂವಿಧಾನದ ಪೀಠಿಕೆ ಇಡೀ ಭಾರತಕ್ಕೆ ಮಾದರಿಯಾದ ಆದರ್ಶವಾದ ಪೀಠಿಕೆ. ಆ ಪೀಠಿಕೆಯನ್ನು ಎಲ್ಲರೂ ಅಳವಡಿಸ್ಕೋಬೇಕನ್ನುವಂಥ ಒಂದು ರೂಪಕವಾಗಿ ಅದು ನಡೀತದೆ. 11:30ರಿಂದ 12:30ಗೆ, 12:30ಯಿಂದ ಸಮಾವೇಶ, 12:30ರಿಂದ 1:30 ಊಟ ಇರುತ್ತೆ, 1:30ಗೆ ಸಮಾವೇಶ ಆರಂಭಗೊಳ್ಳುತ್ತೆ. ಸುಮಾರು 26 ಕಲಾ ತಂಡಗಳು ಕರ್ನಾಟಕದ ಮತ್ತು ಭಾರತದ ವೈವಿಧ್ಯತೆಯನ್ನು ಸಾರುವ, ಸೌಹಾರ್ದತೆಯನ್ನು ಸಾರುವ ಬಹುತ್ವ ಕರ್ನಾಟಕದ ಅನಾವರಣ ಅಲ್ಲಿ ನಡೀತದೆ. ಆ ಬಹುತ್ವ ಕರ್ನಾಟಕ ಅಂದರೆ ಎಲ್ಲ ಜಾತಿ ಜನವರ್ಗಗಳದ್ದು. ಇದೊಂದು ಸರ್ವ ಜಾತಿಗಳು, ಸರ್ವಧರ್ಮಗಳು, ಸರ್ವ ಸಮುದಾಯಗಳು ಒಗ್ಗೂಡುವಂಥ ಒಂದು ಸಂಗಮ ಅವತ್ತು ನಡೀತದೆ. ಈ ಸಂಗಮ ಏನಿದೆ, ಈ ಸಂಗಮ ಹಾಗೆ ಹೇಳೋಕ್ಕೋದ್ರೆ ಮೊನ್ನೆ ಒಬ್ಬರು ಹೇಳ್ತಿದ್ರು, ಬೇರೆ ಬೇರೆ ಸಂಘಟನೆಗಳು, ಈಗ ನಾವು ಜನಶಕ್ತಿ ಇರ್ಬೋದು, ವಕೀಲರ ಸಂಘ ಇರ್ಬೋದು, ರೈತ ಸಂಘ ಇರ್ಬೋದು, ದಲಿತ ಚಳವಳಿ, ಲಕ್ಷಾಂತರ ಜನ ಸೇರಿಸಿದ ಉದಾಹರಣೆಗಳಿದೆ. ಎಲ್ಲರೂ ಸೇರಿ ಈ 10,000 ಜನ ಕಾರ್ಯಕರ್ತರ ಇದೇನಿದೆ ಸ್ವಾತಂತ್ರ್ಯ ನಂತರದಲ್ಲೇ ಒಂದು ಮಹತ್ವದ ಹೆಜ್ಜೆ ಅಂತ ಹೇಳ್ತಿದ್ರು. ಎಲ್ಲರೂ ಸೇರಿರು, ಹಿಂದೂಗಳು, ಕ್ರಿಶ್ಚಿಯನ್ರು, ಮುಸ್ಲಿಮರು, ದಲಿತರು, ರೈತರು, ಕಾರ್ಮಿಕರು, ಕನ್ನಡಪರ ಸಂಘಟನೆಗಳು ಒಗ್ಗೂಡಿ ಈ ಒಂದು ಪ್ರಯತ್ನ ಏನಿದೆ, ಇದೊಂದು ಆರಂಭದಲ್ಲಿ ಎಲ್ಲ ಸಂಘ, ಇದು ಒಂದು ಸಂಘಟನೆ ಒಂದು ಬ್ಯಾನರಲ್ಲಿ ನಾವು ಮಾಡ್ತಾ ಇಲ್ಲ, ಇದು ಎಲ್ಲರೂ ಸೇರಿ ಮಾಡ್ತಿರೋದು. ಇದರ ಹೆಗ್ಗಳಿಕೆ ಅನ್ನೋದು ಇಡೀ ಕರ್ನಾಟಕದ ಎಲ್ಲ ಸಂಘಟನೆಗಳಿಗೆ, ಎಲ್ಲ ಸಮುದಾಯಗಳಿಗೆ ಸೇರುತ್ತೆ. 2 ಗಂಟೆಯಿಂದ 6 ಗಂಟೆ ತನಕ ಈ ಸಮಾವೇಶ ನಡೀತದೆ. ಅದಕ್ಕೆ ನಿಮ್ಗೆ ಗೊತ್ತಿರೋ ಹಾಗೆಯೇ ಸುಮಾರು ಭಾರತದ ಖ್ಯಾತ ಅರ್ಥಶಾಸ್ತ್ರಜ್ಞರು ಕೂಡ ಇದಕ್ಕೆ ಬರ್ತಾ ಇದ್ದಾರೆ. ಮತ್ತು ಹಲವಾರು ಜನ ಈ ಸಂವಿಧಾನವನ್ನು ಗೌರವಿಸುವ ಮಂತ್ರಿಗಳು, ಶಾಸಕರು ಎಲ್ಲರೂ ಕೂಡ ಅವರ ಆಡಿಯನ್ಸ್ ಆಗಿ ನಾವು ಬರ್ತೀವಿ ಅಂತ ನಾವು ಹೇಳ್ತಿದ್ದಾರೆ. ನಾವು ಯಾವುದೇ ಮುಖ್ಯ ರಾಜಕೀಯ ಪಕ್ಷ, ಯಾವುದೇ ರಾಜಕೀಯ ಪಕ್ಷದ ನಾವು ಇದರ ಕಡೆಗೆ, ಚಾವಣಿ ಕಡೆ ಕೆಲಸ ಮಾಡ್ತಿಲ್ಲ. ಆದ್ದರಿಂದ ಹಾಗಾಗಿ ಯಾರನ್ನೂ ಕೂಡ ಅಧಿಕೃತ ಇದಕ್ಕೆ ನಾವು ಬರ್ತಾ ಇಲ್ಲ. ಜಿಗ್ನೇಶ್ ಮೇವಾನಿ ಹೋರಾಟದ ಒಬ್ಬ ಇಂದ ಬಂದ MLA ಆಗಿದ್ದರಿಂದ ಅವ್ರು ಮಾತ್ರ ಅವ್ರ ವೇದಿಕೆಯಲ್ಲಿ ಅವತ್ತು ಇರ್ತಾರೆ. ಉಳಿದವರೆಲ್ಲರೂ ಕೂಡ ವೇದಿಕೆ ಕೆಳಗಡೆ ಇರ್ತಾರೆ, ಜನಸಾಮಾನ್ಯರು ಇದಾಗಿರ್ತಾರೆ. ಅದಲ್ಲದೆ ನಮ್ಮ ಸೋಷಿಯಲ್ ಮೀಡಿಯಾ ಲಾಂಚಿಂಗ್ ಕೂಡ ಅವತ್ತು.
ಸ್ವಾಗತ ಮಾಡ್ತಾ, ಇವತ್ತು ಸಂವಿಧಾನ ಸ್ವಾತಂತ್ರ್ಯ ನಂತರ ನಾವೇ ರಚನೆ ಮಾಡ್ಕೊಂಡಿರ್ತಕ್ಕಂಥದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ನಮಗೆ ಯಾವ ಸಂವಿಧಾನವೂ ಇರಲಿಲ್ಲ, ರಾಜಪ್ರಭುತ್ವ ಇತ್ತು. ರಾಜಪ್ರಭುತ್ವ ಹೇಳ್ದಂಗೆ ಅವತ್ತಿನ ಆಡಳಿತ ಮತ್ತು ಜನತೆ ನಡ್ಕೊಳ್ಬೇಕಾಗಿತ್ತು. ಅವತ್ತು ಸಾಮಾಜಿಕವಾಗಲಿ, ಆರ್ಥಿಕವಾಗಲಿ, ರಾಜಕೀಯವಾಗಲಿ ಯಾವ ಸ್ವಾತಂತ್ರ್ಯವೂ ಇರಲಿಲ್ಲ ಜನತೆಗೆ. ಭಾಳ ಅಸಮಾನತೆ ಇತ್ತು. ಈ ಎಲ್ಲ ಅಸಮಾನತೆಗಳನ್ನು ವಿರುದ್ಧ ಅವತ್ತಿನ ಸ್ವಾತಂತ್ರ್ಯ ಹೋರಾಟಗಾರರು ಬಲವಾದಂಥ ಒಂದು ದೊಡ್ಡ ಸ್ವಾತಂತ್ರ್ಯ ಚಳವಳಿಯನ್ನು ಮಾಡಿ ಸ್ವಾತಂತ್ರ್ಯವನ್ನು ಪಡ್ಕೊಂಡ್ವಿ, ಸಂವಿಧಾನವನ್ನು ಕೂಡ ರಚನೆ ಮಾಡ್ಕೊಂಡ್ವಿ. ಈ ಸಂವಿಧಾನ ಇದ್ದಿದ್ದರಿಂದಲೇ ಇವತ್ತು ಒಬ್ಬ ಅಸ್ಪೃಶ್ಯರು ರಾಷ್ಟ್ರಪತಿ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ದೊಡ್ಡ ಹುದ್ದೆಯನ್ನು ಕೂಡ ಅಲಂಕರಿಸ್ಬೋದು. ಇವತ್ತು ವಾಕ್ ಸ್ವಾತಂತ್ರ್ಯ ಇದೆ, ವ್ಯಕ್ತಿ ಸ್ವಾತಂತ್ರ್ಯ ಇದೆ, ಸಮಾನತೆಗೆ ಅವಕಾಶ ಇದೆ, ಆರ್ಥಿಕ ಸಮಾನತೆಗೆ ಅವಕಾಶ ಇದೆ, ರಾಜಕೀಯ ಸಮಾನತೆಗೆ ಅವಕಾಶ ಇದೆ. ಆದ್ದರಿಂದ ಸಂವಿಧಾನವನ್ನು ಸಂರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು.
ಶಿವಮೊಗ್ಗ ಒಂದನೇ ಅಲ್ಲ, ಇಡೀ ರಾಜ್ಯದಿಂದ ಮತ್ತು ಹೊರ ರಾಜ್ಯದಿಂದನೂ ಕೂಡ ಭಾಳಷ್ಟು ಜನ ಬರ್ತಾ ಇರೋದ್ರಿಂದ ಮತ್ತು ಇದು ನಾವೆಲ್ಲರೂ ಕೂಡ ಈ ನಾಡಿನ ಪ್ರಜೆಗಳಾಗಿ ಸಂವಿಧಾನವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾವೇನಾದರೂ ಇವತ್ತು ಕೂತಿಲ್ಲಿ ಮಾತನಾಡ್ತಿದ್ದೀವಿ ಅಂದರೆ ಅದಕ್ಕೆ ಸಂವಿಧಾನವೇ ಕಾರಣ. ಅದನ್ನು ರಕ್ಷಣೆ ಮಾಡೋದಕ್ಕೆ ಶಿವಮೊಗ್ಗದಿಂದಲೂ ಕೂಡ ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ವೃತ್ತಿಪರರು ಕೂಡ ಒಟ್ಟಾಗಿ ಅವತ್ತಿನ ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರೂ ಅದಕ್ಕೆ ಪತ್ರಿಕಾ ಮಾಧ್ಯಮದಿಂದ ಅದಕ್ಕೆ ಹೆಚ್ಚಿನ ಪ್ರಚಾರ ಸಿಗಲಿ ಅಂತೇಳಿ ತಮ್ಮಲ್ಲಿ ಕೇಳ್ತೇನೆ.
ದಸಂಸ.